ತಿಳಿಯಲ್ಲ ಏನಿಲ್ಲ, ಕಕ್ಕಿ ಅಂದರೆ ಕಕ್ಕಿ. ಹ್ಞೂ ತಿಳುವಳಿಕೆ ಇಲ್ಲ, ಒಳ್ಳೆ ಮೆಂಟಲ್. ಹಾಂ ಮೆಂಟಲ್ ಆಡ್ದಂಗೆ ಆಡುತ್ತೆ, ತಿಳುವಳಿಕೆ ಕಮ್ಮಿ ನೋಡು. ಆಗ್ಲೆಲ್ಲ ಮಾತಾಡ್ಸಕ್ಕೆ ಹೋಗುತ್ತೆ ಆ ಮಕ್ಕಳನ್ನ. ಹಾಂ ನಮ್ಮ ಅತ್ತೆ ಬೇರೆನೆ ಅವಳು ನಮ್ಮನ್ನು ಮಾತಾಡ್ಸಲ್ಲ ಅಂತ ಹೇಳಿ ಹೇಳೈತೆ. ಹ್ಞೂ ಅವಳು ನಮ್ಮನ್ನು ಮಾತಾಡ್ಸಲ್ಲ, ನೀನು ಮಾತಾಡಿಸ್ಬೇಡ, ಯಾರು ಮಾತಾಡಿಸ್ಬೇಡ್ರಿ ಅಂತೇಳಿ ಹಂಗಂದ್ರೆ ಮಾತಾಡ್ಸಕ್ಕೆ ಹೋಗ್ತಾಳೆ. ತಡಿ ನಮ್ಮ ಅತ್ತೆಗೆ ಹೇಳ್ತೀನಿ. ಅತ್ತೆ ಅತ್ತೆ ಬಾಯಿಲಿ ಬಾಯಿಲಿ, ನೀನು ಹೇಳೋದೇ ಒಂದು ಅವಳು ಮಾಡೋದೇ ಒಂದು. ಅಲ್ಲಿ ಪಾತ್ರೆ ಹೊರಕ್ಕೆ ಇಕ್ಬಿಟ್ಟು ಬಾಗಿಲುಗಳದ್ದು ಕಸ ಹೊಡೆದಿಲ್ಲ ಏನಿಲ್ಲ, ಹೋಗಿ ಆ ಹುಡುಗರು ಕೊಟ್ಟು ಮಾತಾಡಕ್ಕೆ ಹೋಗವಳೆ. ಹ್ಞೂ ಯಾವಾಗಲ ಸಣ್ಣ ಹುಡುಗರು ಕೊಟ್ಟು ಮಾತಾಡಕ್ಕೆ ಹೋಗ್ತಾಳೆ. ಹ್ಞೂ ಅಲ್ಲಿ ನೋಡಲ್ಲಿ, ಬಾಯಿಲಿ ನೋಡು, ಬಾಯಿಲಿ. ಎಲ್ಲಿಗೆ ಹೋದ್ಲಾ ಅಲ್ಲಿ? ಎಲ್ಲಿಗೆ ಗ್ರೀಳು? ಹಾಂ ನೋಡು, ಕೆಲಸ ಮಾಡೋದು ಬಿಟ್ಟು ಎಲ್ಲಿಗೆ ಹೋದ್ಲು? ಅಲ್ಲಿ ನೋಡಲ್ಲಿ ಹುಡುಗರ್ತಾಗೆ ನೋಡು, ಆಗ್ಲೆಲ್ಲ ಮಾತಾಡ್ತಾ ಇದ್ದಾಳೆ. ನೀನು ಹೇಳ್ದೆ ತಾನೆ ನಾ ಋತು ನಾನು ಮಾತಾಡ್ಸಲ್ಲ, ನಾವೆಲ್ಲ ಅವ್ರನ್ನ ಮಾತಾಡ್ಸಲ್ಲ, ಮಾತಾಡಿಸ್ಬೇಡ ಅನ್ನಂಗೆಲ್ಲನ ನೋಡು. ಅಲ್ಲಿಗೆ ಹೋಗಿ ಹುಡುಗರ್ನೆಲ್ಲ ಮಾತಾಡ್ಸ್ಕೊಂಡು ಹೆಂಗೆ ಆಟ ಆಡ್ಕೊಂಡು ಕುಕ್ಕಂಬತ್ತ ಹುಡುಗರ ಜೊತೆಗೆ. ಅಯ್ಯೋ ಸಣ್ಣ ಹುಡುಗರಿಗಿನ್ನ ಕಡೆ. ಹ್ಞೂ ಅವಿನ್ನ ಸಣ್ಣ ಹುಡುಗರಿಗೆ ಎಷ್ಟೊತ್ತು ತಿಳಿತೈತಿ, ಇದಕ್ಕೆ ಅತ್ಯಾತ ತಿಳಿಯಲ್ಲ. ಒಳ್ಳೆ ಕಟ್ರ ನನ್ನ ಮಗಂದೆಲ್ಲ. ಹ್ಞೂ ಊಟ ಕಟ್ರ. ಏನು ಮಾಡೋಣ, ಎಷ್ಟು ಹೇಳೋಣಪ್ಪ ಇದಕ್ಕೆ, ತಲೆ ಕೆಟ್ಟಿದ್ದಕ್ಕೆ ಅಮ್ಮಂಗಾಗುತ್ತೆ. ಹ್ಞೂ ಅಲ್ಲ ನಾನು ಮಧ್ಯಾಹ್ನನೇ ಹೇಳಿದ್ದೀನಿ, ಓ ಬೇಡ ಕಣಮ್ಮ ಅಲ್ಮ ಅವ್ರನ್ನ ಮಾತಾಡಿಸ್ಬೇಡ, ನಾವು ಅವ್ರನ್ನ ಮಾತಾಡ್ಸಲ್ಲ ಅಂತೇಳಿ ಅಲ್ಲ ಆವಾಗಲೇ ಹೇಳಿದ್ದೀನಿ, ಗೊತ್ತಾಗೋದು ಬೇಡವೆ ಇದಕ್ಕೆ? ಅಲ್ಲ ಅವ್ರನ್ನ ಮಾತಾಡಿಸ್ಬೇಡ ಅಂತ ಹೇಳಿದ್ರು ಗೊತ್ತಾಗಲ್ವಲ್ಲ ಇದಕ್ಕೆ, ಇನ್ನು ಹೆಂಗೆ ಹೇಳೋಣಪ್ಪ ಅನ್ಸುತ್ತೋಗತ್ತ. ಅದೇ ನಾಲ್ಕು ತೀಡಿ ಹೇಳ್ಬೇಕಾಗುತ್ತೆ. ಅವಳು ಕೆಲಸ ಮಾಡೋದು ಬಿಟ್ಟು ತಿಳಿಯಲ್ಲ ಕಾಣುತ್ತೆ. ನನಗಂತೂ ಹೇಳಿ ಹೇಳಿ ಸಾಕಾಗುತ್ತೆ. ಅದನ್ನು ಮಾಡು, ಇದನ್ನು ಮಾಡು, ಅದನ್ನು ಮಾಡು, ಇದನ್ನು ಮಾಡು ಅಂತ ನಾನಂತೂ ಹೇಳಿ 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 ಸಾಕಾಗ್ಬಿಟ್ಟೈತಿ. ಹ್ಞೂ ಹೇಳಕ್ಕೆ ಹೋಗ್ಬಾರ್ದಿನ ಮೇಲೆ ಕಪಾಳಕ್ಕೆ ಬಾರಿಸ್ಬೇಕು ಮಂಗಾಗುತ್ತೆ. ಹ್ಞೂ ಅಲ್ಲ ಏನು ಕೇಳ್ತಾರೆ ಎಂಬುದು ಅದಕ್ಕೊಂದು ಸ್ವಲ್ಪನೂ ಅರ್ಥ ಆಗಲ್ವಲ್ಲ. ಏನು ಕೇಳ್ತಾ ಇದ್ದಾರೆ ನನಗೆ, ಯಾಕೆ ಕೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಂಬಂಗೆ ಇಲ್ಲ. ತಿಳುವಳಿಕೆ ಕಮ್ಮಿ ಅದಕ್ಕೆ. ಏಯ್ ಬಾರೆ ಇಲ್ಲಿ, ಬಾರೇ ಬಾ ಇಲ್ಲಿ. ಏ ಕಟ್ರಾ ಕಟದುಲ್ಲೇ ಬಾ ಇಲ್ಲಿ ಇಲ್ಲಿ ಕಟ್ರಿ. ಹ್ಞೂ ಉಟ್ ಕಟ್ರಿ ಮುಂಡೆ ಹೇಳು. ಹ್ಞೂ ತಿಳಿಯಲ್ಲ ಬಡ್ಕಮಲ್ಲ, ತಿಳಿದಿಲ್ದಾಳಿಗೆ ಏನು ಹೇಳಿದ್ರು ಇಷ್ಟೇನೆ. ಥೂ ಇವಳಿಗೆ ಹೆಂಗೆ ಹೇಳೋಣಪ್ಪ ಅನ್ನಿಸ್ತೈತೆ. ಅಯ್ಯೋ ದೇವ್ರೇ. ಏಯ್ ಬಾ ಇಲ್ಲಿ, ನೀನೇನೇನು ಮುಂಚಾಳ ಏನು ದನ್ಗೇನವೇ ಕಾರ್ದೆ ಅತ್ತೆ ನನ್ನ ಯಾಕೆ ಯಾಕೆ ಹುಲಿ ಕೆಂಪಿದ್ದೆ ಯಾಕೆ? ನಾನು ಆವಾಗಲೇ ಹೇಳಿಲ್ವೇ ನೀನು ಕರೆದು ಅವ್ರನ್ನ ನಾನು ಮಾತಾಡ್ಸಲ್ಲ ಮಾತಾಡಿಸ್ಬೇಡ ಅಂತೇಳಿ ಹೇಳ್ದಂಗೆಲ್ಲ ನಾ ಹುಡುಗರ್ನ ಯಾಕೆ ಮಾತಾಡ್ಸಕ್ಕೆ ಹೋಗಿದ್ಯಾ? ಮಿಂಚಿ ಮಿಣ್ಕೆ ಅಂತ ಆಗ್ಲಲ್ಲೇನೆ ನೀನು ತಿಳಿಯುತ್ತಾ ತಿಳಿಯಲ್ವಾ? ಹಾಂ ಬಾ ಇಲ್ಲಿ, ಇಲ್ಲಿ ಬೋದಕ್ ಮಾಡ್ಬಾ, ಮುಸ್ರ ತೊಳೆದು ಕಸ ಹೊಡಿ ಬಾ ಇಲ್ಲಿ ಹೇಳ್ತೇನೆ. ಓ ಅವಳ ಪಾಪ ಎಲ್ಲ ಹೇಳ್ತಾಳೆ ಬೋತ್ಕಾಳು, ಹೇಳಿದ ಕೆಲಸ ನೀನು ಮಾಡೋದು ಬಿಟ್ಟು ಅಲ್ಲಿ ಇಲ್ಲಿ ಸುತ್ತ ರೀತಿಯೇ ಹೋಗ ಹುಡುಗರ್ನಂತ ಮಾತಾಡ್ತೇಳೆ, ತಿಳಿಯಲ್ಲ ಬಡ್ಕಮಲ್ಲ. ಮತ್ತೆ ಆ ಹುಡುಗರು ನನ್ನ ಚೆನ್ನಾಗಿ ಮಾತಾಡಿಸ್ತಾವ, ಹ್ಞೂ ಜಾಂಕಕಾಯ ಜಾಂಕಕಾಯ ಅಂತ, ಅದಕ್ಕೆ ನಾನು ಚೆನ್ನಾಗಿ ಮಾತಾಡ್ತೀನಿ. ಹ್ಞೂ ಆ ಹುಡುಗರು ಜಾಕಕಾಯ ಜಾಕಕಾಯ ಅಂತವೆ. ಹ್ಞೂ ಅತ್ತೆ ಹ್ಞೂ ನನ್ನ ಚೆನ್ನಾಗಿ ಮಾತಾಡಿಸ್ತವೆ. ಚಾಕ್ಲೇಟ್ ಕೊಟ್ಟರು, ತಲಕೊನ ಚಾಕ್ಲೇಟ್ ಇಟ್ಕೊಂಡಿದ್ರ ಡೈರಿ ಮಿಲ್ಕ ನನಗೂ ಕೊಟ್ರ, ಅದಕ್ಕೆ ನಾನು ತಿಂದ ಹುಡುಗರ್ತ ಮಾತಾಡ್ತಿದ್ದೆ. ಹ್ಞೂ ಬೇಡ ಆಗಲಿ, ಹ್ಞೂ ಮುಸ್ರೆ ಆಮೇಲೆ ತಾಳಿತೀನಿ ಬಿಡು, ನಾನೆಲ್ಲ ನಾ ಹುಡುಗರ್ತ ಮಾತಾಡ್ತೀನಿ, ಆಟ ಆಡ್ತಿರ್ತೀನಿ ಒಂದು ಕ್ಷಣನ. ಆಟಾಡ್ತಾಳಂತ ಆಟ ಆಡ್ತಾಳೆ, ತೆಗೆದು ಬಿಟ್ರೆ ಇವಾಗ ಲವಣಿ ಮುಂಡೆ ಆಟ ಆಡ್ತಾಳಂತೆ. ಏಯ್ ಮುಚ್ಚ ಬಾಯಿ, ಓ ಆಟ ಆಡ್ತೀನಿ ಅಂತಾಳೆ, ನಿನಗೆ ಮಾನ ಮರ್ಯಾದಿಲ್ಲ. ಹ್ಞೂ ನೀವು ಎಷ್ಟು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಹೋಗ್ಬೇಡ ಅವ್ರನ್ನ ಮಾತಾಡಿಸ್ಬೇಡ ಅಂತ ಚಾಕ್ಲೇಟ್ ಕೊಟ್ರಂತಿ. ಅಲ್ಲ, ದಿನ ಇಪ್ಪತ್ತು ರೂಪಾಯಿದ ಕೊಡಿಸ್ತೀವಿ ಹೆಂಗಂದ್ರೂ ಇನ್ನಾನ ತಿಂಬಕ್ ತಾರಾಡ್ಕಿಯಲ್ಲಿ ದಿನ ಇಪ್ಪತ್ತು ರೂಪಾಯಿ, ಐದು ರೂಪಾಯಿ ಚಾಕ್ಲೇಟ್, ಐದು ರೂಪಾಯಿ ಕುರ್ಕುರಿ, ಐದು ರೂಪಾಯಿ ಬಿಸ್ಕತ್ತು, ಇನ್ನೊಂದು ಐದು ರೂಪಾಯಿ ದಾತಾನ ಗನ್ಮಾ ತಿಂತಾಳೆ. ಹ್ಞೂ, ಹೆಂಗೆ ತಿಂದ್ರು ಇನ್ನಾನ ಅದು ಇದು ಅಂತೀಯಲ್ಲ ನೀನು, ನಿನ್ನ ಮಾನ ಮರ್ಯಾದೆ ಇಲ್ದಾಳೆ ನೀನು. ನಾನೇನು ಹೇಳಿದ್ದೆ ಹೇಳಿ ನಿನ್ನ ಕೆಲಸನ? ಹಾಂ, ನಾನೇನು ಹೇಳ್ದೆ ಹೇಳಿ ನಿನಗೆ? ಅಲ್ಲಿ ಕೆಲಸ ಮಾಡು ಅಂತ ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ವೇ? ಹಾಂ, ಎಷ್ಟು ಹೇಳ್ತಾ ಇದ್ದೀನಿ ಅಲ್ಲಿ ಕೆಲಸ ಮಾಡು ಅಂತ ಹೇಳಿ. ಒಯ್ ಬೇಡ ಬೇಡ, ಯಾಕೆ ಒಯ್ತೀಯ? ಹ್ಞೂ, ಯಾಕೆ ಒಯ್ಯೋದು? ಒಯ್ ಬೇಡ, ಹ್ಞೂ ಮಾಡ್ತೀನಿ ಬಿಡು, ಒಯ್ ಬೇಡ ಬಿಡು, ಯಾಕೆ ಒಯ್ಯೋದು? ನಮ್ಮ ಅಪ್ಪಗೆ ಹೇಳ್ತೀನಿ ಅಷ್ಟೇ, ಒಯ್ದ್ರೆ. ಹ್ಞೂ, ನಮ್ಮ ಅಪ್ಪಗೆ ಹೇಳ್ತೀನಿ ಹೇಳ್ತಾಳಂತೆ. ನಿಮ್ಮ ಅಪ್ಪಗೆ ಹೇಳಿ, ನಿಮ್ಮ ಅಪ್ಪಗೆ ಹೇಳಿದ್ರೆ ನಾನೇನು ಹೆದ್ರಿಕೆ ಮಲ್ಲ. ಅಲ್ಲ, ಒಂದ್ಸತಿ ಹೇಳಿದ್ದು ಅರ್ಥ ಆಗಲ್ಲ. ಏನ ನಾವೊಂದು ಕೆಲಸ ಹೇಳಿ, ಹ್ಞೂ ಅಲ್ಲೋ ಎಲ್ಲೂ ಬರೀ ಮಕ್ಳ ತಾಗ ಆಟ ಆಡಕ್ಕೆ ಹೋಗುತ್ತೆ. ಹಾಂ, ಅಲ್ಲ ಕೋತಿ ಅಂಥದ್ದಿಲ್ಲ, ನಂಗೆ ಗೊತ್ತಾಗಲ್ವಿ ಇದಕ್ಕೆ.
ಅಯ್ಯೋ ಪಾಪ, ಅದೃಷ್ಟ, ಯಾರ ಅದೃಷ್ಟ ಇವಾಗ, ಯಾಕೆ ಹಿಂಗೆ ಹೊಡಿತಾ ಇದ್ದಾರೆ?
ಅದೇ ಹೇಳಲಿಲ್ವೇ ನಾನು, ಸಂಜು ಮದುವೆ ಆಗಿದಾನಲ್ಲ ಅವ್ರ ಹೆಂಡ್ತಿ, ಹ್ಞೂ ಪಾಪ ಸ್ವಲ್ಪ ಗೊತ್ತಾಗಲ್ಲ, ತಿಳುವಳಿಕೆ ಕಮ್ಮಿ. ಹ್ಞೂ ಸ್ವಲ್ಪ ತಿಂಡಿ ಇನ್ನು ಪೋತಿ ತಿಂಡಿ ತಿಂತಾ ಇರುತ್ತೆ, ಸ್ವಲ್ಪ ಗೊತ್ತಾಗಲ್ಲ ಹಂಗೇನೆ. ಹ್ಞೂ ಇವರು ನಮ್ಮ ಅಕ್ಕಂಗೆ ಹಿಡ್ಕೊಂಡು ಹೊಡಿತಾ ಇರ್ತಾರೆ ಯಾವಾಗ್ಲೂ. ಇವ್ರ ಬುದ್ಧಿ ಸರಿ ಇಲ್ಲ ಇವನೇ. ಹ್ಞೂ ಗುಂಡ ಯಾವಾಗಲೂ ಪಾಪ ಆಸ್ತಿಗೋಸ್ಕರ ಮದುವೆ ಮಾಡ್ಕೊಂಡವ್ರು. ಹತ್ತು ಎಕರೆ ಏನೋ ಹೊಲ ಐತಂತೆ, ಹತ್ತು ಎಕರೆ ಹೊಲಕ್ಕೋಸ್ಕರ ಇವತ್ತು ಮದುವೆ ಮಾಡ್ಕೊಂಡು ಈ ರೀತಿ ಹಿಂಸೆ ಕೊಡ್ತಾ ಇದ್ದಾರೆ. ಹ್ಞೂ ಇವಳು ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದ್ದಾಳೆ, ಆ ಸೊಸೆ ಪರವಾಗಿ ಈ ಅಮ್ಮ ಇದ್ದಾಳೆ. ಇವಳನ್ನ ತಿಳುವಳಿಕೆ ಇಲ್ಲ ಅಂತ ಹೇಳಿ ಬೇಕಾ ಬಿಟ್ಟು ಹೆಂಗೆ ಬೇಕಾ ಹಂಗೆ ಕೆಲಸ ಮಾಡೋಕ್ಕೂ ಹೆಂಗೆ ಬೇಕಾ ಹಂಗೆ ಮಾತಾಡ್ಕೊಂಡು ಆ ಹುಡುಗಿನ ಬೈಕೊಂಡು ಹಂಗೆ ಇದು ಮಾಡ್ತಾ ಇದ್ದಾರೆ ನೋಡು. ಹ್ಞೂ ಥು, ನೋಡೋಕ್ಕಾಗಲ್ಲ ಬಾ. ನಮ್ಗೆ ಯಾಕೆ ಇವಾಗ ಏನಾನ ಮಾತಾಡಿದ್ರೆ ಸುಮ್ಮನೆ ಆಗಿಲ್ದವ್ರು ಅದ ಯಾಕೆ ಮಾತಾಡೋದು?
ಅಲ್ಲ, ನನಗೇನೋ ನೋಡಿ ಸುಮ್ಮನಿರೋಕ್ಕಾಗ್ತಾಯಿಲ್ಲ, ತುಂಬ ಬೇಜಾರಾಗ್ತೈತೆ. ಥು, ಪಾಪ ಅಕ್ಕನಿಗೆ ಹೆಂಗೆ ಹೊಡಿತಾ ಇದ್ದಾರಲ್ಲ ಅಂತೇಳಿ ಬೇಜಾರಾಗ್ತೈತೆ. ಹ್ಞೂ, ಹಂಗೆ ಹೊಡಿಬಾರ್ದು ಅಕ್ಕನಿಗೆ, ಯಾಕೆ ಹಂಗೆ ಹೊಡಿತಾ ಇದ್ದಾರೆ? ಥೂ ಅಯ್ಯಪ್ಪ, ಅಯ್ಯೋ ಹೊಡಿಬಾರ್ದಂಗೆ, ಯಾಕೆ ಹಂಗೆ ಹೊಡಿತಾ ಇದ್ದಾರೋ ಏನೋ. ಹ್ಞೂ, ಆ ಅಕ್ಕನಿಗೆ ಹಂಗೆ ಹೊಡಿಬಾರ್ದು. ಥೂ ಅಯ್ಯಪ್ಪ, ನೋಡೋಕ್ಕಾಗ್ತಿಲ್ಲ ನನಗೆ.
ಹೇಳ್ದಂಗೆ ಕೇಳಲ್ಲ. ನಮ್ಮ ಅತ್ತೆ ಹೇಳ್ ಹೇಳ್ದಂಗೆ ಕೇಳಿದ್ರೆ ಅತ್ತೆ ಬೈಯಲ್ಲ. ನಾನು ಹೇಳ್ದಂಗೆ ಕೇಳ್ಕೊಂಡು ಅತ್ತೆ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ಅಂತ ಅಂದರೆ ಸುಮ್ಮನೆ ಸುತ್ತರಿಯಕ್ಕೆ ಹೋಗ್ತಾಳೆ. ಮಾಡೋಕ್ಕೆ ಕೆಲಸ ಇಲ್ಲ ನಿನಗೆ. ಹ್ಞೂ, ಮಾಡೋಕ್ಕೆ ಕೆಲಸ ಇರೋಳಾಗಿದ್ರೆ ಇಂಥವೆಲ್ಲ ಮಾಡ್ತಿರ್ಲಿಲ್ಲ. ಮಾಡೋಕ್ಕೆ ಕೆಲಸ ಐತಾ ಇಲ್ವಾ ನಿನಗೆ? ಎದ್ ಬಾರೆ. ಹ್ಞೂ ಬಿಡತ್ತೆ, ಇಲ್ಲಿ ಪಾತ್ರೆ ತೊಳೆಯಕ್ಕೆ ಕಳಿಸಿ ಹೇಳ್ತೀನಿ. ನೀಟಾಗಿ ಪಾತ್ರೆ ತೊಳೆದಂಗೆ ಒಂದು ಇರಲಿ ನೋಡು. ಅವಳೇನು ಕೆಲಸ ಮಾಡಲ್ಲ, ಹ್ಞೂ ಸ್ವಲ್ಪ ತಿಂಡಿ ಮಾಡ್ತಾಳಂತೆ, ಇನ್ನು ಬೇರೆ ಕೆಲಸ ಎಲ್ಲನ ಪಾಪ ಇವಳೊಬ್ಬಳೇ ಮಾಡಬೇಕು. ಹ್ಞೂ ಅಷ್ಟು ತಿಳುವಳಿಕೆ ಇಲ್ಲ ಅಂತೇಳಿ ಎಷ್ಟು ಕೇವಲವಾಗಿ ಎಷ್ಟು ಕೀಳಾಗಿ ನೋಡ್ತಾರೆ ನೋಡು. ಹ್ಞೂ ಸ್ವಲ್ಪ ಎಲ್ಲ ತಿಳಿಯಂಗಿದ್ರೆ ಮಾತ್ರ ಇವಾಗಿನ ಕಾಲದಾಗೆ ಸ್ವಲ್ಪ ತಿಳುವಳಿಕೆ ಇಲ್ಲ ಅಂದರೆ ಯಾವ ರೀತಿ ನೋಡ್ತಾರೆ ಅಂತೇಳಿ ನೋಡು.
ಹ್ಞೂ ಮತ್ತೆ ಥೂ ಪಾಪ ಬೇಜಾರಾದಂಗೆ ಆಗುತ್ತಪ್ಪ.
ಬೇಡ ತಮ್ಮ, ಬೇಡ, ಬೇಡ ಬಿಡು. ಇನ್ನೊಂದ್ಸತಿ ಏನಾನ ಹೋಗ ಹುಡುಗರ್ನ ಏನಾನ ಮಾತಾಡ್ಸು ಹೇಳ್ತೀನಿ. ಹ್ಞೂ ನಾನೇ ಇಲ್ಲೆಲ್ಲೆಲ್ಲ ಬಿಡ್ಕಮಲ್ಲ, ಇಲ್ಲೆಲ್ಲಾನ ಬಂದರೆ ಏಯ್ ನಡೀರ್ ನಡೀರ್ ನಿಮ್ಮ ಅಂತ ಆಡ್ರಿ ಅಂತ ಹೇಳಿ ಕಳಿಸ್ತೀನಿ. ಅಂತ ಹುಡುಗರ್ನ ಮಾತಾಡಿಸ್ತಾಳೆ ಹೋಗಿ. ನಮ್ಗೆ ಆಗ್ದಿಲ್ದಾಗೆಲ್ಲ ನಾ ಸಾದ್ರ ಮಾಡಬೇಡ. ಹ್ಞೂ ಸುಮ್ಮನೆ ನೀನು ಸುಮ್ಮನೆ ಇರೋದು ಕಲಿ. ಹ್ಞೂ ಏನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಬಿದ್ದಿರೋದು ಕಲಿ. ನೀನು ಯಾವ ಥರ ಆಡ್ತೀಯ? ಹ್ಞೂ ಏನು ಹೇಳಿದ್ರು ಗೊತ್ತಾಗಲ್ಲ ನಿನಗೆ. ಎಷ್ಟು ಹೇಳ್ತೀನಿ ಬೇಡ ಕಣಮ್ಮ ಬೇಡ ಕಣಮ್ಮ, ಹೋಗಿ ಮಾತಾಡಿಸ್ಬೇಡ ಹುಡುಗರ್ನ, ನಾವು ಅವ್ರನ್ನ ಮಾತಾಡ್ಸಲ್ಲ ಅಂತೇಳಿ ಎಷ್ಟು ಹೇಳ್ದಂಗಿಲ್ಲ ತಿಳುವಳಿಕೆ ಇಲ್ದಾಳ ಮಾಡ್ದಂಗೆ ಮಾಡ್ತಾಳೆ. ಹ್ಞೂ ಹೇಳಿ ನೀನು, ನಿನಗೆ ಅರ್ಥ ಆಗ್ಬೇಕಂದ್ರೆ ಹಿಂಗೆ ನಾಲ್ಕು ನಾಲ್ಕು ಬಿಟ್ಟು ಬುದ್ಧಿ ಹೇಳಿರೇನಿ. ಹ್ಞೂ ಇಲ್ಲಾಂದರೆ ನಿನ್ಗೆ ಅರ್ಥ ಆಗಲ್ಲ. ಹ್ಞೂ ನಿನ್ಗೆ ಅರ್ಥ ಆಗಂಗೆ ಹೇಳ್ಬೇಕಂದ್ರೆ ಹಿಂಗೆ ನಾಲ್ಕು ತೀರ್ತಿರ್ಬೇಕು ದಿನಾನ. ಹ್ಞೂ ಮತ್ತೆ ಹಿಂಗೆ ಎರಡೆರಡು ಎರಡೆರಡು ದಿನ ಕೊಡ್ತಾಯಿದ್ರೆ ಸ್ವಲ್ಪ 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 ಬುದ್ಧಿ ಬರುತ್ತೆ. ಹ್ಞೂ ಬುದ್ಧಿ ಇಲ್ಲ, ಬುದ್ಧಿ ಇಲ್ದಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಹ್ಞೂ ಸರ್ ಸರಿಯಾಗಿ ಎರಡು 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 ಸರಿಯಾಗಿ ಕೊಡ್ಬೇಕು ಹಿಂಗೆ ಕೆನ್ ಕೆನ್ನಿಗೇನೆ. ಹ್ಞೂ ಬಾ ಇಲ್ಲಿ ಪಾತ್ರೆ ತೊಳೆ ಬಾ. ಇನ್ನು ಒಳಗೆ ಎಲ್ಲ ಗಲೀಜಾಗಿರೋವೆಲ್ಲ ಇದ್ದಾವೆ ಸ್ಟ್ಯಾಂಡಾಗ್ಲವು, ಅವನ್ನೆಲ್ಲ ತಂದು ಹಾಕ್ತೀನಿ, ಅವನ್ನೆಲ್ಲ ತೊಳೆ ಬಾ ಇಲ್ಲಿ ಹೇಳ್ತೀನಿ. ಓ ಅವತಾರ ಆಡ್ತೀಯ, ಎಷ್ಟು ಹೇಳ್ದಂಗಿಲ್ಲ ನಾನು. ಹಾಂ ತಾರನು ಬೈತಾಳೆ, ಯಾಕೆ ಬೈಯ ನೀನು ನನ್ನ? ಹಾಂ ಏನಾನ ಬೈದಿದ್ಯಾ ಅಂದ್ರೆ ನೋಡು, ನಾನು ನಮ್ಮ ಅಪ್ಪಗೆ ಹೇಳ್ತೀನಿ, ನಮ್ಮ ಅಪ್ಪ ಬರಲಿ ತಡಿ. ಹಾಂ ನೋಡಪ್ಪ ನೋಡಪ್ಪ ಟಾರುನು ಬೈತಾಳೆ ಅಂತ ಹೇಳಿ. ಹ್ಞೂ ಇವತ್ತೇನೋ ಬೈತೈತೆ, ಹ್ಞೂ ನೀನು ಬೈತೀಯ ತಡಿ, ನಮ್ಮ ಅಪ್ಪ ಬರಲಿ ಹೇಳ್ತೀನಿ. ಹ್ಞೂ ಟಾರು ಬೈತಾಳೆ ನೋಡಪ್ಪ, ಟಾರು ಬೈತಾಳೆ ಅಂತ ಹೇಳ್ತೀನಿ. ನಮ್ಮ ಅಪ್ಪಗೆ ಹೇಳಿದ್ರೆ ಅಷ್ಟೇ, ಏನಿಲ್ಲ ನಿನ್ನ. ಹ್ಞೂ ಓ ನಮ್ಮ ಅಪ್ಪಗೆ ಹೇಳ್ತೀನಿ ತಡಿ ಬರಲಿ, ನಮ್ಮ ಅಪ್ಪಗೆ ಏನಾನ ಹೇಳಿರ ಅಷ್ಟೇ ಗಾಚಾರ ಬಿಡಿಸ್ಬಿಡುತ್ತೆ. ಹ್ಞೂ ಬಿಡಿಸ್ತಾನೆ ಬಿಡಿಸ್ತಾನೆ, ಮುಚ್ಚೆ ಸಾಕು. ಓ ಹ್ಞೂ ಮುಚ್ಚಿ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಸರಿ, ಎಲ್ಲೊದ್ದ ಅಲ್ವಾಟ ಆಡಿದ್ರೆ ನೋಡು ಸರಿ ಹೋಗಲ್ಲ. ನೋಡಿ ತಿಳಿಯಲ್ಲ ಅಂತ ಹೆಂಗೆ ಮಾತಾಡ್ತಾಳೆ. ಹ್ಞೂ ಒಂದೊಂದು ಗನ್ವ ತಿಳಿತಾಳೆ, ಎಲ್ಲ ತಿಳಿತಾಳೆ. ಹ್ಞೂ ಬರೀ ತಿಳಿಯಲ್ಲ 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 ಅಂತಾಳೆ, ಎಲ್ಲ ಗನ್ವಾಗೆ ಎಲ್ಲ ತಿಳಿತೈತಿ. ಹ್ಞೂ ಯಾಕೆ ಬೈಯೋದು? ಹ್ಞೂ ನೋಡು ಟಾರು ಏನಿಲ್ಲ, ನಾನು ಮುದ್ರೆ ತೊಳೆಯಲ್ಲ ಹೋಗಿ, ನೀನೇ ತೊಳ್ಕ. ಹ್ಞೂ ನೀನೇ ತೊಳಿ ನೀನೇ ತೊಳಿ, ನಾನು ತೊಳೆಯಲ್ಲ ಹೋಗು. ಹ್ಞೂ ನನ್ನ ಕೈಲಿ ಆಗಲ್ಲ ಹೋಗು, ಯಾರು ಮಾಡ್ತಾರೆ ಹೋಗಿ, ನಾನು ಮಾಡಲ್ಲ. ನೋಡಾತೆ ನೋಡಲ್ಲ ಹೆಂಗೆ ಮಾತಾಡ್ತಾ ಇದ್ದಾಳೆ, ನಾನು ತೊಳೆಯಲ್ಲ ಅಂತಳಿ. ಬಾವನ ಪಾತ್ರೆನ ಮರಕ್ಕಿರವೆಲ್ಲನ ತೊಳ್ದಿಕ್ ಬಾ ಇಲ್ಲಿ. ಹ್ಞೂ ನಿನ್ನ ಕೆಲಸ ನೀನು ಮಾಡಬೇಕು, ಸುಮ್ಮನೆ ಬಾ ಇಲ್ಲಿ. ಒಳ್ಳೆ ಮಾತನಾಗ ಹೇಳ್ತೀನಿ, ಸುಮ್ಮನೆ ಬಂದು ಅವನ್ನೆಲ್ಲ ತೊಳೆದಿಕ್ಕಿರ ಸರಿ. ಹ್ಞೂ ನಾನು ತಿರ್ಗಾಗ್ಲೆಲ್ಲ ಹೇಳಕ್ಕೆ ಹೋಗಲ್ಲ. ಹ್ಞೂ ನೀನು ಸುಮ್ಮನಿರಲ್ಲ, ನೀನು ಇಲ್ಲದ ಥರ ಮಾಡ್ತೀಯ. ಹಾಂ ನೋಡ್ರಿ ನನ್ನ ಎಲ್ಲ ಮುಸ್ರೆ ತೊಳೆಯೋಕ್ಕೆಲ್ಲ ಇಕ್ತಾರೆ. ಇವಳು ಟಾರುನು ನನ್ನ ಮುಸ್ರೆ ತೊಳಿ ಮುಸ್ರೆ ತೊಳಿ ಅಂತಾಳೆ. ಟಾರು ಒಳ್ಳೆಳಲ್ಲ. ಹ್ಞೂ ಟಾರು ನನ್ನ ಮುಸ್ರೆ ತೊಳೆಯೋಕೆ ಇಕ್ತಾಳೆ, ಆಗ್ಲಲ್ಲ ನಾನು. ಹ್ಞೂ ನನಗೆ ತೊಳೆಯೋಕ್ಕಾಗಲ್ಲ ಹೋಗು. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತೀರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಾನು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ನನ್ನ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿರಿ. ಹಾಗೆಯೇ ನಾನು ಕೇಳ್ಕೊಂತ ಇದ್ದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ. ನನ್ನ ಎಲ್ಲರೂ ನೋಡಲಿ. ತಿಂಡಿ ಪೋತಿ ಜಾನಕಿ ಎಲ್ಲರಿಗೂ ಇಷ್ಟ ಆಗಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, thank you, tata, bye bye, see you.